Shivamogga ದಲ್ಲಿ ಭೂಮಾಫಿಯಾ, ಭೂಗಳ್ಳರು ಸರ್ಕಾರಿ ಜಾಗ, ಸಾರ್ವಜನಿಕರ ಜಾಗ ಕಬಳಿಸುವ ಕೆಲಸ ನಡೀತಾ ಇದ್ದು, ತಕ್ಷಣ ಭೂಗಳ್ಳರಿಗೆ ಕಡಿವಾಣ ಹಾಕಬೇಕು. ಆದ್ರೆ ಪ್ರಾಮಾಣಿಕ ಪ್ರಯತ್ನಗಳು ಅಧಿಕಾರಿಗಳು ಮಾಡ್ತಾ ಇಲ್ಲ ಎಂದು ಆರೋಪಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಿದರು. ತಕ್ಷಣ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ನಡೆಸಬೇಕು, ಭೂಗಳ್ಳರನ್ನ ಗಡೀಪಾರು ಮಾಡಬೇಕೆಂದು ಒತ್ತಾಯಿಸಿದರು.
ರಕ್ಷಣಾ ವೇದಿಕೆ ಬಣಕ್ಕೆ ಕರ್ನಾಟಕ
ಅಕ್ರಮ ಭೂಗಳ್ಳರಿಗೆ ಹೇಳಿ ಧಿಕ್ಕಾರ. ಕಂದಾಯಕ್ಕೆ ಬೇಕು, ಕಾನೂನಂತೆ ಕಾನೂನು ಬೇಕೇ ಬೇಕು. ನಕಲಿ ಭೂ ದಾಖಲೆ ಧಿಕ್ಕಾರ. ಗೋಮಾಳದ ಜಾಗವನ್ನು ಒತ್ತುವರಿ ಮಾಡುತ್ತಿರುವ ಭೂಗಳ್ಳರಿಗೆ ಹೇಳಿ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಭೂಗಳ್ಳರಿಗೆ ಹೇಳಿ ಧಿಕ್ಕಾರ. ನಕಲಿ ದಾಖಲೆ ಸೃಷ್ಟಿ ಮಾಡುತ್ತಿರುವ ಭೂಗಳ್ಳರಿಗೆ ಹೇಳಿ ಧಿಕ್ಕಾರ.
ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ? ರಾಜ್ಯಾಧ್ಯಕ್ಷರು ಪಿ ಕೃಷ್ಣೇಗೌಡರಿಗೆ ಅಯ್ಯಯ್ಯೋ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಂದಾಯ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ಎಲ್ಲರೂ ಹಣದಾಯಿಗಳ ಇದಕ್ಕೆ ಬಲಿಯಾಗಿ.
ಇವತ್ತು ಸಾಕಷ್ಟು ವಿಚಾರಗಳನ್ನಿಟ್ಕೊಂಡು ಮನವಿ ಕೊಡುವ ಮುಖೇನ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಹಕ್ಕು ಒತ್ತಾಯಗಳನ್ನು ಮಂಡಿಸಲಿದ್ದೇವೆ. ಹಕ್ಕು ಒತ್ತಾಯಗಳೇನೆಂದರೆ, ಇವತ್ತು Shivamogga ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗ್ತಾ ಇರೋದು ಒಂದು ಕಾರಣ. ಆದರೆ ಅಭಿವೃದ್ಧಿ ದಿಕ್ಕಿನಲ್ಲಿ ಈ ಭೂಮಾಫಿಯಾ ಮತ್ತು ಭೂಗಳ್ಳರು ಸೇರ್ಕೊಂಡು ಇವತ್ತು ಸರ್ಕಾರಿ ಜಾಗಗಳನ್ನು, ಕೆರೆ ಒತ್ತುವರಿಗಳನ್ನು ಮತ್ತು ಏನು ಇವತ್ತು ಸಾರ್ವಜನಿಕರ ಜಾಗಗಳನ್ನು ಕಬಳಿಸುವಂಥ ಒಂದು ದೊಡ್ಡ ಮಾಫಿಯಾ ಇಲ್ಲಿ ಸೃಷ್ಟಿಯಾಗಿದೆ ಅಂತಕ್ಕಂಥದ್ದು ಗಣನೆಗೆ ಬಂದಿದ್ದು, ಅದಕ್ಕೆ ಪೂರಕವಾದಂಥ ಎಲ್ಲ ದಾಖಲೆಗಳನ್ನು ಜಿಲ್ಲಾ ಸಮಿತಿ ಎಲ್ಲ ಇಲಾಖೆಯಲ್ಲಿ ಪಡೆದಿದ್ದು, ಇದನ್ನು ತಕ್ಷಣ ಜಿಲ್ಲಾ ದಂಡಾಧಿಕಾರಿಗಳು ಗೊತ್ತಿದ್ರೂ ಕೂಡ ಈ ರೀತಿಯ ಏನು ಭೂಗಳ್ಳರನ್ನು ಕಡಿವಾಣ ಹಾಕುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಆಗ್ತಾ ಇಲ್ಲ ಅಂತಕ್ಕಂಥ ನೋವು, ಅದರ ಜೊತೆಗೆ ಆಗ್ರಹನೂ ಕೂಡ ಇವತ್ತಿದೆ. ಕಾರಣ ಇಷ್ಟೇ, ಸರ್ಕಾರಿ ಜಾಗಗಳು ಉಳಿದ್ರೆ ಮುಂದಿನ ಯುವ ಪೀಳಿಗೆಗಳಿಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಕ್ಕೆ ಮತ್ತು ಸಾರ್ವಜನಿಕರಿಗೆ ಉಪಯೋಗ ಆಗ್ತಕ್ಕಂಥ ವ್ಯವಸ್ಥೆ ಇವತ್ತು ಆಳ್ಗೆಡುವಂಥ ನಿಟ್ಟಿನಲ್ಲಿ ಜಿಲ್ಲಾ ಆಡಳಿತ ಮತ್ತು ಕಂದಾಯ ಇಲಾಖೆ ಹಣಕ್ಕೋಸ್ಕರ ಇವತ್ತು ಸಾರ್ವಜನಿಕರಲ್ಲಿ ಚರ್ಚೆ ಆಗ್ತಾ ಇದೆ. ಇವರು ದುಡ್ಡು ಮಾಡಲಿಕ್ಕೋಸ್ಕರ ಸರ್ಕಾರದ ಜಾಗವನ್ನು, ಕೆರೆಗಳನ್ನು, ಗುಂಡುತೋಪುಗಳನ್ನು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಆಸ್ತಿಗಳನ್ನು ಕಬಳಿಸುವಂಥ ಒಂದು ವ್ಯವಸ್ಥೆ, ಒಂದು ಗೂಂಡ ಏನಂದರೆ ಇವತ್ತು ಪಟಬದ್ಧ ಶಕ್ತಿಗಳು ಸೃಷ್ಟಿಯಾಗಿದೆ ಅಂತಕ್ಕಂಥ ಒಂದು ಚರ್ಚೆ ಆಗಿದೆ ಇವತ್ತು. ಅದನ್ನು ಮನಗಂಡು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಕ್ಷಣ ನಿವೃತ್ತ ನ್ಯಾಯಾಧೀಶರ ಒಂದು ಒಳಗೊಂಡಂತೆ ತನಿಖೆಯನ್ನು ರಚನೆ ಮಾಡಿ ಮತ್ತು ಈ ಭೂಗಳ್ಳರನ್ನು ಕಾನೂನು ಅಡಿಯಲ್ಲಿ ಬಂಧಿಸಿ ಅವರನ್ನು ಗಡಿಪಾಡು ಮಾಡುವಂಥ, ಅವರಿಗೆ ಶಿಕ್ಷೆ ಆಗ್ತಕ್ಕಂಥ ಒಂದು ಕಠಿಣವಾದ ನಿರ್ಧಾರಕ್ಕೆ ಜಿಲ್ಲಾ ಆಡಳಿತ ಬರಬೇಕು ಅಂತೇಳಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಒತ್ತಾಯಿಸ್ತದೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ರಾಜ್ಯಾಧ್ಯಕ್ಷರ ಮುಖಾಂತರ ಜಿಲ್ಲಾಡಳಿತಕ್ಕೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಏನಂತ ಹೇಳಿದ್ರೆ, ವೇಗವಾಗಿ ಬೆಳೀತಿರ್ತಕ್ಕಂಥ ಶಿವಮೊಗ್ಗದಲ್ಲಿ ಇವತ್ತು ಭೂಕೋರರ ಹಾವಳಿ ಹೆಚ್ಚಾಗೋಗ್ಬಿಟ್ಟಿದೆ. 30 ಜಾಗ ಇರ್ಬೋದು, ಆಮೇಲೆ ಏನಂತ ಹೇಳಿದ್ರೆ ಸ್ಮಶಾನ ಜಾಗ ಇರ್ಬೋದು, ಆಮೇಲೆ ಖರಾಬ್ ಜಾಗ ಇರ್ಬೋದು, ಆಮೇಲೆ ಪಾರ್ಕ್ ಜಾಗ ಇರ್ಬೋದು ಮಕ್ಕಳದು, ಆಮೇಲೆ ಬೇಕಾದಷ್ಟು ವಾರಸುದಾರರಿರೋದಂಥ ಜಾಗಗಳಿರ್ಬೋದು. ಅದಕ್ಕೆಲ್ಲ ಏನಂತ ಹೇಳಿದ್ರೆ ನಿರಂತರವಾಗಿ ಹಣದ ಹೊಳೆ ಹರಿತಾ ಇದೆ ಶಿವಮೊಗ್ಗದಲ್ಲಿ. ಅದೇನಂತ ಹೇಳಿದ್ರೆ ಅದನ್ನು ಇಲ್ಲಿರ್ತಕ್ಕಂಥ ಕೆಲವು ವೈಟ್ ಕಾಲರ್ಸ್ಗಳು ಅದನ್ನು ದುರುಪಯೋಗ ಪಡ್ಕೊಂಡು ವಾರಸಲ್ಲಿರೋದು ಇಲ್ಲದೇ ಇರತಕ್ಕಂಥ ಜಾಗಗಳಿಗೆ ಬೇಲಿಗಳನ್ನು ಸುತ್ತಿ ಅತ್ಯಧಿಕವಾಗಿ ಮಾರಾಟ ಮಾಡಿ ಏನಿದೆ ಸರ್ಕಾರಿ ಜಾಗಗಳಾಗಿರ್ಬೋದು, ಸಾರ್ವಜನಿಕರ ಜಾಗಗಳಾಗಿರ್ಬೋದು ಲೂಟಿ ಮಾಡ್ತಾ ಇದ್ದಾರೆ. ಇದಕ್ಕೆ ನೇರವಾಗಿ ಕಂದಾಯ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು, ಸರ್ವೆ ಅಧಿಕಾರಿಗಳಾಗಿರ್ಬೋದು, ಇವರೆಲ್ಲ ಶಾಮೀಲಿಂದನೇ ನಕಲಿ ದಾಖಲೆಗಳು ಸೃಷ್ಟಿಯಾಗ್ತದೆ. ಎಷ್ಟೋ ಸಾರ್ವಜನಿಕರ ಜಮೀನುಗಳು ಈ ಥರದ ಒಂದು ಸಂಕಷ್ಟದಲ್ಲಿ ಒದ್ದಾಡ್ತಾ ಇದ್ದಾರೆ. ಈ ಸ್ಟೇಷನಿಗೆ ಹೋದರೆ ಇದು ನಮ್ಮ ಇದಕ್ಕೆ ಬರೋದಿಲ್ಲ, ಇದು ಸಿವಿಲ್ ಮ್ಯಾಟರ್ ಅಂತ ಹೊರಗಡೆ ಹಾಕ್ತಾರೆ. ಏನಾಗತ್ತೆ ಅಂದರೆ ಹೊರಗಡೆಯಲ್ಲಿ ಇರ್ತಕ್ಕಂಥ ಈ ಏನು ಎದುರಿಸ್ಕೊಂಡು ಬೆದರಿಸ್ಕೊಂಡು ಅವ್ರನ್ನ ಓಡಿಸಿ ಅದನ್ನು ಕೋಟ್ಯಾಂತರ ರೂಪಾಯಿಗೆ ಮಾರಾಟ ಮಾಡೋಂಥ ಜಾಲ ಶಿವಮೊಗ್ಗದಲ್ಲಿ ಸಕ್ರಿಯವಾಗಿ ಬೀಟ್ಬಿಟ್ಟಿದೆ. ಇದ್ರ ವಿರುದ್ಧ ನಾವು ರಾಜ್ಯಾಧ್ಯಕ್ಷರ ಮುಖಾಂತರ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಕೂಡಲೇ ದಾಖಲೆ ಸಮೇತ ನಾವು ಮನವಿಯನ್ನು ಇನ್ನೊಂದು ಸಲ ಇದು ಕಾನೂನು ಕ್ರಮ ತಗೊಳ್ಳಿಲ್ಲ ಅಂದರೆ ದಾಖಲೆ ಸಮೇತ ನಾವು ಬರ್ತೀವಿ. ಮತ್ತು ಯಾರೇ ಇದ್ರಲ್ಲಿ ನೊಂದೋರಿದ್ರೂ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಏನಿದೆ ರಾಜ್ಯಾಧ್ಯಕ್ಷರಿಗೆ ಸಂಪರ್ಕ ಮಾಡಬೇಕು, ಜಿಲ್ಲಾ ಕಮಿಟಿಗೂ ಸಂಪರ್ಕ ಮಾಡ್ಬೋದು. ಅವ್ರ ಬೆನ್ನಿಂದಗಡೆ ನಾವು ನಿಂತ್ಕೊಂತೀವಿ ಅಂತೇಳಿ ಈ ಮುಖಾಂತರ ನಾವು ಮಾಧ್ಯಮದ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಸುತ್ತಮುತ್ತ ಏನಿದೆ, ಎಷ್ಟು ಎಕರೆ ಅಂತ ಇಲ್ಲ, ಅದ್ರ ಪೂರ್ತಿ ಮಾಹಿತಿ ಇದೆ ನಿಮ್ಮ.